ಅಲ್ಲ
ಆಂಟಿ, ಏನು ಮಾಡ್ತಾ ಇದ್ದೀರ ಆಂಟಿ?
ಲತ್ನವ, ಏನಿಲ್ಲ ಕೂತೀನಿ ಅಂತ ಹೇಳತ್ತ.
ಅಯ್ಯೋ ಆಂಟಿ, ಏನು ಅಷ್ಟೊತ್ತಿಂದ ಹೊಸಿ ಫೋನ್ ಮಾಡ್ತಾ ಇದ್ದಾನೆ, ಯಾಕೆ ಎತ್ತದ್ನಿಲ್ಲ?
ಅಯ್ಯೋ, ಯಾಕ ಕಡೆ ಸೈಲೆಂಟ್ ಆಗ್ಬಿಟ್ಟದೆ ಕಣವ. ಹೇಳು, ಏನ್ ಸಮಾಚಾರ?
ಆಂಟಿ ಆಂಟಿ ಗೋವಿಂದ ನಿಮ್ಮ ಮನೆಗೆ ಬರ್ತಾನೆ ಕಣಂಟಿ.
ಯಾಕೆ?
ಆಂಟಿ, ಹ್ಞೂ ಅದೇ ಕಣಂಟಿ, ಇವರು ಜಿ ಎಮ್ ಸರು ನನಗೆ ನೆಕ್ಲೆಸ್ ಗಿಫ್ಟ್ ಕೊಟ್ಟಿದ್ರ, ಸಿಕ್ಬಿಟ್ಟದೆ.
ಆ ಇದೆಲ್ಲ ಹಿಂಗಂತ ಇದ್ದೀನಿ ನೀನು?
ಹ್ಞೂ ಕಣಂಟಿ, ದೇವ್ರಣೆಗೂ ಸಿಕ್ಬಿಟ್ಟದೆ. ಅದಕ್ಕೆಯ ಏನು ತರಟೆ ತಗೊಂಡು ಕುಂತಿದ್ದ. ಹ್ಞೂ ಕಣಂಟಿ, ನಿಜ. ಅದಕ್ಕೆ ಯಾರು ಕೊಟ್ಟಿದ್ದು ಹೇಳು ಹೇಳು ಅನ್ಕೊಂಡು ಏನು ತರಟೆ ತಗೊಂಡು ಕುಂತಿದ್ದ. ಅದಕ್ಕೆ ಕಂಪ್ಲೇಂಟ್ ಒಂದಿನಿ ಬತ್ತವ್ರ ನಿಮ್ಮ ಮನೆಗೆ ಆಂಟಿ. ಹಾಂ, ನಂದು ಅಂದ್ಬಿಟ್ಟು ಇಸ್ ಮಡಿಕೊಳ್ಳಿ.
ಅಯ್ಯೋ ಲತಾ ಅವ್ವ, ನೀನು ತಪ್ಪು ತಿಳ್ಕೊಬೇಡ ನನಗೆ. ಅಲ್ಲ ಕಣ್ಮಗ, ನೀನು ಹಿಂಗೆ ಅಂತಾಳಲ್ಲ ಇವ ಆಂಟಿ ಅಂತ ಅನ್ಕೋಬೇಡ. ಅವೆಲ್ಲ ಜವಾಬ್ದಾರಿ ನನಗೆ ಯಾಕೆ? ಇವತ್ತು ನನಗೆ ನಮ್ಮ ಮನೇಲಿ ಬೀಗ ಬೀರ್ ಸರಿ ಇಲ್ಲ, ಏನಿಲ್ಲ. ಹ್ಞೂ ಆಮೇಲಿಂದ ಯಾರು ಕೊತ್ ಕಿತ್ಕೊ ಹೊಂಟೋಗ್ಬಿಟ್ರೆ ಏನು ಮಾಡೋಣ? ಆಮೇಲೆ ನಿನಗೆ ಗೊತ್ತು, ನನ್ನ ಮನೇಲಿ ಏನು ಹೆಂಗೆ ಬೇಕಾದ್ರೆ ಬರ್ಬೋದು. ಕೀಗಳೆಲ್ಲನೇ ನಮ್ಮ ಚಿನ್ನನ್ ತಗೊಂಡು ಆಗ್ಬಿಟ್ಟು ಸೇರ್ಕೊಬಿಟ್ಟದಲ್ಲಿ ಕೊಡ್ತಲ್ಲ, ಏನು ಮಾಡಿದ್ರು. ಆಮೇಲೆ ನಾನು ಇಲ್ದೋದಾಗ ಕಲ್ ತೆಗೆದ್ಬಿಟ್ಟು ಅವಳ ಕೈ ಸಿಕ್ಬಿಟ್ಟು ತಗೊಂಡು ಹೊಂಟೋಗ್ಬಿಟ್ರೆ ಏನು ಮಾಡೋದು? ಆಮೇಲೆ ಈಗ ಬೇರೆ ಕೆಟ್ಟತೊಂದು ಕಾಲ, ಯಾರು ಕಳ್ಳರೆ ನುಗ್ಬಿಟ್ರು ಕತ್ಕೊಂಡು ಹೋದ್ರೆ ನನ್ನ ಕೈ ಯಾರೋ ನಾನು ಕೊಡೋಣ? ಅದೆಲ್ಲ ಆಯ್ಕಿಲ್ಲ ಕಣವ. ಬಂದ್ರು ನಾನು ಅದು ಲಾತಂದೆ ಅಂತ ಹೇಳ್ಬಿಡ್ತೀನಿ.
ಅಲ್ಲ ಕಣಂಟಿ, ಏನಂಟಿ ಹಿಂಗೆಲ್ಲ ಮಾತಾಡ್ತಾಯಿದ್ದೀರಿ ನೀವು? ಅಲ್ಲ ಕಣಂಟಿ, ಯಾಕಂಟಿ ಯಾಕೆ ಹಿಂಗೆ ಮಾತಾಡ್ತಾಯಿದ್ದೀರಿ ನೀವು? ಇಷ್ಟೇ ನೀವು ನಮ್ಮನ್ನ ಕಷ್ಟ ಸುಖಕ್ಕಾಗೋದು?
ಹಂಗಲ್ಲ ಕರ್ಲತ್ತ, ಇದೊಳೆ ಸರಿ ಬಿಡು ನಿಂದೊಳೆಯ. ಅದಕ್ಕೆ ನಿನ್ನ ಗಂಡನ ಕೈಲಿ ಬಯಸ್ಕೊಳ್ಳೋದು ನಾನು. ಬಿಡು ಬಿಡು.
ಆಂಟಿ, ನಿಮ್ದು ಅಮ್ಮ ಕಣಂಟಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ಇನ್ನು ನನಗೆ ನನ್ನ ನಿಜ ಯಾಕೋ ಕಡೆ ಭಾಳ ಕೋಪ್ತಲ್ಲವನೇ ಕಣಂಟಿ. ನೆನ್ನೆ ದಿವಸ ಬರ್ತಡೆಗೆ ನಾನು ಅಲ್ಲೇ ಸಾಕಾಗಿ ಬರ್ತೀನಲ್ಲ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದ್ಬಿಟ್ಟು ನೆನ್ನೆಯಿಂದ ಭಾಳ ಅನುಮಾನ ಪಡ್ತಾನೆ. ಆಮೇಲಿಂದ ಇವತ್ತು ಅದು ಸಿಕ್ಕಿದ್ಮೇಲೆ ನಿನ್ನ ಬುಡಕ್ಕೆಲ್ಲ ಕತ್ತರಿಸಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಎದುರಿಸ್ತಿದ್ದ ಆಂಟಿ. ಸರಿ ಇಲ್ಲ ಮೊದಲೇ ಅವನು. ತಲೆ ಕೆಡ್ಸ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಏನಂಟಿ ಮಾಡೋದು? ಅದಕ್ಕೆ ಕಣಂಟಿ, ಆಂಟಿ ಪ್ಲೀಸ್ ನಿಮ್ಮ ಕೈ ಮುಗಿತೀನಿ ಕಣಂಟಿ, ಇಸ್ ಮಡಿಕಂಟಿ ಕೊಡಿವ್ರಂತೆ.
ಅಯ್ಯೋ ಲತಾ, ಅದೇ ವಾಣೆ ಬರ ನನಗೆ. ಅಲ್ಲ ಸರಿ ಬಿಡು, ನೀನು ಅವತ್ತೇ ಹೇಳ್ಬೇಕಾಗಿತ್ತು ನಂಗೆ ಬೇಡ ವಾಪಸ್ ಕೊಟ್ಬಿಡಿ ಅಂತ. ಇಸ್ಕೊಳ್ಳೋದು ಇಸ್ಕೊಬಿಟ್ಟು ಈಗ ನಾನು ಸಿಕ್ಸಕ್ ಮಾಡಿದ್ಯವ. ಈಗ ಗೋವಿಂದ ಏನು ಅನ್ಕೊಳಕಿಲ್ಲ? ಕಂಪ್ಲೇಂಟ್ ಎಲ್ಲಿ ಬಂದದು ಇಷ್ಟು ಬೆಲೆ ಬಾಳೋ ವಸ್ತು ಅಂದರೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳಕ್ಕಿಲ್ವ ಅವನು? ಒಂದಮ್ಮೆ ಕಣವ, ನಿನ್ನ ಗಂಡಂಗೆ ನೀನು ಏನಾರು ಹೇಳ್ಬಿಡು. ಈಗ ನನಗೇನು ಗೊತ್ತಿದ್ದ ಅದು ನಾನು ಇಸ್ ಮಡಗ್ತಾನೆ, ಏನು ಪ್ರಯೋಜನ?
ಆಂಟಿ ಪ್ಲೀಸ್ ಕಣಂಟಿ, ಆಂಟಿ ಅರ್ಥ ಮಾಡ್ಕೊಳ್ಳಿ ನೋಡಿ. ನಿಮ್ಗೆ ಯಾವ್ದಾರ ಫಂಕ್ಷನ್ ಇದ್ದಾಗ ಬೇಕಾದ್ರೆ ಕೊಡ್ತೀನಿ ಕಣಂಟಿ, ಹಾಕೊಳ್ಳಿವ್ರಿ. ನಿಮ್ಮ ಮನೇಲೇ ಇರ್ತದಲ್ಲ, ಯಾವಾಗ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿವ್ರಿ.
ನೋಡ್ಲತ್ತ, ನಾಳೆ ದಿವ್ಸಕ್ಕೂ ಏನು ಅನ್ನಂಗಿಲ್ಲ ನೀನು. ಅದನ್ನ ನಾನು ಯೂಸ್ ಮಾಡಿದ್ರು ಹಂಗೆ ಹಿಂಗೆ ಅಂದ್ರೆ ನಾನು ಮಾತ್ರ ಗೋವಿಂದನ್ಗೆ ಹೋಗಿ ಹೇಳ್ಬಿಡ್ತೀನಿ.
ಸರಿ ಆಂಟಿ, ಹೇಳ್ತಿಲ್ಲ ನಾನು ನಾನು ಏನು ಅನ್ನಕ್ಕಿಲ್ಲ ಕಣಂಟಿ. ಹ್ಞೂ ನಿಮ್ದು ಅಮ್ಮಯ್ಯ ಇಸ್ಕೊಳ್ಳಿ. ಹ್ಞೂ ಇಸ್ಕೊಂಡು ನಂದೇ ಅಂದ್ಬಿಟ್ಟು ಮಡಿಕಂಟಿ ನಿಮ್ದು ಅಮ್ಮಯ್ಯ ಕಣಂಟಿ. ಇದೊಂದ್ಸತಿ ಸಹಾಯ ಮಾಡಂಟಿ, ಯಾಕೋ ಭಾಳ ಕೋಪ ಆಗವನೆ ಕಣಂಟಿ, ನನಗೇನೋ ಭಯ ಆಯ್ತಾ ಕುಂತದೆ.
ಹ್ಞೂ ಸರಿ ಬಿಡವ, ಆಯಿತು ಸರಿ ಆಯಿತು ಬಿಡು.
ಸರಿ ಕಣಂಟಿ, ಆಯಿತು.
ಕಮಲಂಟಿ, ಕಮಲಂಟಿ.
ಬಪ್ಪ.
ಆಂಟಿ, ತಗೊಳ್ಳಿ.
ಆಂಟಿ ತಗೊಳ್ಳಿ ನೆಕ್ಲೆಸ. ಆಂಟಿ ಇದು ನೆಕ್ಲೆಸ್ ನಿಮ್ಮದೇ ಅಂತಲ್ಲ, ಯಾವಾಗ ಮಾಡಿಸ್ಕೊಂಡ್ರಿ?
ಅದವ ನಾನು ಆಲೆ ಸುಮಾರು ವರ್ಷ ಆಯ್ತು ಕಣಪ್ಪ ಮಾಡಿಸ್ಕೊಂಡು.
ನೋಡಂಟಿ ಒಳ್ಳೆ ಮಾತಲ್ಲಿ ಹೇಳ್ತಾವನಿ, ಇದು ಯಾರ್ದು ಅಂತ ನಿಜ ಹೇಳು.
ಇದೆ ಗೋವಿಂದ, ನಂದೇ ಕಣಪ್ಪ, ನಮ್ಮ ಅಕ್ಕೊಂದು ನಮ್ಮ ಅಕ್ಕೊಂದು ಕಣಪ್ಪ, ನಂದು ಅಲ್ಲ ನಮ್ಮ ಅಕ್ಕೊಂದು. ಆಗ್ಲೇ ಮಾಡಿಸ್ಬಿಟ್ಟು ಅಯ್ಯೋ ಕಾಸಿಲ್ದವತ್ಗೆ ನಮ್ಮ ಅಕ್ಕನ್ ಮಾರಾಕ್ತೆ. ನಾನ್ಯಾಕೆ ಸುಳ್ಳು ಹೇಳನ್ ಮಗ?
ಮತ್ತು ನಮ್ಮ ಮನೆ ಹೆಂಗಿತ್ತಂಟಿ? ನಮ್ಮ ಮನೆ ಹೆಂಗಿತ್ತು?
ಅಯ್ಯೋ ಯಾವ್ಯಾವ್ದೋ ಫಂಕ್ಷನ್ಗೆ ಇಟ್ಕೊಂಡು ಹೋಲಿ ಅಂದ್ಬಿಟ್ಟು ಕಣಪ್ಪ. ಯಾಕಪ್ಪ ಏನಾಯ್ತು?
ನಮ್ಮ ಬೀರಲ್ಲಿತ್ತಲ್ಲ, ಅದಕ್ಕೆ ಕೇಳ್ದೆ ಅವಳಿಗೆ ಯಾರ್ದು ಅಂದ್ಬಿಟ್ಟು, ಕಂಪ್ಲೇಂಟ್ ಅಂದಲ್ಲ ಅಂದ್ಬಿಟ್ಟು ತಂದ್ಕೊಟ್ಟೆ. ಆಂಟಿ ಇನ್ನೊಂದ್ಸತಿ ಕೊಡಬೇಡಿ ನೀವು, ಒಂದೇ ಸಮಯಕ್ಕೆ ಆಮೇಲೆ ಕಳ್ರು ಪಳ್ರು ನುಗ್ಬಿಟ್ಟು ಓದ್ಕೊಂಡು ಹೋಗ್ಬಿಟ್ರೆ ಆಮೇಲೆ ನಮ್ಮ ಮ್ಯಾಗ ಬರಲ್ಲ. ತಗೊಳ್ಳಿ, ಹುಷಾರಾಗಿ ಮಡಿಕೊಳ್ಳಿ, ನಮ್ಮ ಮನೆಗೆ ಕೊಡ್ಬೇಡಿ ನೀವು.
ಅಯ್ಯೋ ಇನ್ಯಾಕೆ ಕೊಡನೆ ಬಿಡಪ್ಪ, ಕೊಡಕ್ಕಿಲ್ಲ ಕತೆ. ಮಡಿಕತ್ತೀನಿ ಬಿಡು. ಅಯ್ಯೋ ಫಂಕ್ಷನ್ಗೆ ಅದು ಯಾವ್ದಕ್ಕೋ ಹಾಕಬೇಕು ಅಂದ್ಲು ಪಾಪ, ಅವಳಿಗೂ ಆಸೆ ಇರಕ್ಕಿಲ್ವಾ, ಅದಕ್ಕೆ ಕೊಟ್ಟೆ ಕಣಪ್ಪ.
ಸರಿ ತಗೊಳ್ಳಿ.
ಇನ್ನೇನಪ್ಪ ಇನ್ನೇನು? ಎಲ್ಲ ಅತ್ತನ ಬರ್ತಡೆ ಜೋರ?
ಅಯ್ಯೋ ಯಾವ ಬರ್ತಡೆ ಏನು ಆಂಟಿ, ಯಾಕೋ ಅವಳು ನಡವಳಿಕೆಲಿ ಭಾಳ ವ್ಯತ್ಯಾಸ ಕಾಣ್ತದೆ ಕಣಂಟಿ, ಏನಾದ್ರು ಸಮಾಚಾರ ಇದ್ದದ ಅಲ್ಲಿ?
ಆ ಯಾ ಥರ ಏನಿಲ್ಲ ಕಣ್ಮಗ.
ಅಲ್ಲ ನೆನೆ ದಿವಸ ಆಂಟಿ ತಪ್ಪಾಗಿರ್ ಮಕ್ಕೋಗಿರಿ ಹೇಳ್ತಿರಲ್ಲ, ನಾನು ತಡ ಬತ್ತಾಳಲ್ಲ, ಅಯ್ಯೋ ಊರ್ತ ಬೈವತ್ತು ಅಂದ್ಬಿಟ್ಟು ನಾನು ಮನೆ ತಾರ್ಸಿ ಗೂಡ್ಸಿ ಇವು ಹೆಂಗಸ್ರು ಮಾಡಂಗೆ ಎಲ್ಲ ಬಂಗಾನು ಮಾಡಿಬಿಟ್ಟು ಅಡುಗೆ ಮಾಡಿ ಪಾಯಸ ಕಾಯಿಸಿ ಹಾಂ ಅನ್ನ ಸಾರು ಮಾಡಿ ಎಲ್ಲನೂ ಮಾಡ್ದೆ ಕಣಂಟಿ. ಬತ್ತಾಳೆ ಅಂದ್ಬಿಟ್ಟು ನಾನು ವಾತಾವರಣ ಹೇಳ್ ಕಳ್ಸಿನಿ, ಲೇ ಬೇಗ ಒತ್ಲಂತೆ ಬಂದ್ಬಿಡು, ನಾವು ಇತ್ಕೊಟ್ಟು ಬರೋದ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಮಗಿರು ರೆಡಿ ಮಾಡೀನಿ. ಬಂದ ತಕ್ಷಣ ನನಗೆ ಸಾಕಾಗದೆ ಬೇಕಾಗದೆ ಅನ್ಕೊಂಡು ಜಗಳ ತಾಡ್ಕೊಂಡು ಮನೆ ಕತ್ತಾಳ ಇವಳು. ಸರಿ ಆಂಟಿ, ಅವಳು ಬುದ್ಧಿ ಕಲ್ತಿರೋದು ಸರಿಯಾ? ಯಾಕೋ ಭಾಳ ಅತಿಯಾಗ ಆಡ್ತಾಳೆ ಆಂಟಿ, ಏನಾದ್ರು ತೊಂದರೆ ಇದ್ರೆ ಹೇಳ್ರಂಟಿ ಅಲ್ಲಿ. ಏನಿಲ್ಲ ತಾನೆ ಯಾರು ಕೊಟ್ಟಾರ ಮಾತಾಡಲ್ಲ.
ಅಯ್ಯೋ ಇಲ್ಲ ಕಣಪ್ಪ, ಇಲ್ಲ ಇಲ್ಲ, ಅವಳು ಬರ್ಬೇಕಾಗಿತ್ತು ದೇವಸ್ಥಾನಕ್ಕೆ. ಹಿಂಗೆ ನಿನ್ನ ನಿನಗೆ ಕಟ್ಕೊಂಡು ಗಂಡ ಕರ್ದ ಅಂತ ಅಂದರೆ ಕುಸಿ ಕುಸಿನ ಬರ್ಬೇಕು ತಾನೆ. ಅದಕ್ಕೆ ಬರ್ನಿಲ್ಲ ಅವಳು. ಅವಳು ಸರಿ ಅದವಳು ಬಿಡು, ನಾನು ಹೇಳ್ತೀನಿ ಹೋಗು. ಇನ್ನೊಂದು ದಿವಸ ಓಟ್ ಬರೀವ್ರಂತೆ ಹೋಗ್ ಮಗ. ಅಯ್ಯೋ ಆ ಥರ ಏನೂ ಇಲ್ಲ ಕಣಪ್ಪ, ಇದ್ದೀರಿ ಹೇಳ್ತಿತ್ತಿಲ್ವ ನಾನು. ಏನಿಲ್ಲ, ಯಾರು ಸುದ್ದಿಗೆ ಹೋಯ್ಕಿಲ್ಲ, ರಾಧೆಗೆ ಹೋಯ್ಕಿಲ್ಲ. ಅವಳ ಕೆಲಸ ಆಯಿತು, ಅವಳ ಕೆಲಸ ಆಯಿತು, ಅವಳಾಯ್ತು, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ.
ಅದಕ್ಕೆ ಕಣಂಟಿ ಭಾಳ ವ್ಯತ್ಯಾಸಗಳು ಕಾಣ್ತಾವೆ ಅವಳ ಮಕ್ಕಳಲ್ಲಿ, ಅದಕ್ಕೆ ಕೇಳಿದ್ ನಾನು. ನಡವಳಿಕೆ ಭಾಳ ವ್ಯತ್ಯಾಸ ಆಗದೆ ಕಣಂಟಿ, ನನ್ನ ಬೇಕಾ ಬಿಟ್ಟಿಯಾಗಿ ನೋಡ್ತಾಳೆ. ಅದಕ್ಕೆ ಕೆಲ್ಸಕ್ಕೆ ಹೋಗ್ಬೇಡ ಅಂದಿನಿ, ಇದೊಂದು ಸ್ವಲ್ಪ ಸಂಬಳ ತಗೊಳಗಂಟು ಹೋಯ್ತೀನಿ ಅಂದವಳೆ, ಆಮೇಲೆ ಕಳ್ಸಕ್ಕಿಲ್ಲ.
ಅಯ್ಯೋ ಯಾಕೆ ಮಗ ಆ ಥರ ಏನೂ ಇಲ್ಲ ಕಣಪ್ಪ, ಇದ್ದಿದ್ರೆ ನಾನು ಹೇಳ್ತಿತ್ತಿಲ್ವಾ.
ಸರಿ ಆಯಿತು ಆಂಟಿ, ಇದನ್ನ ನೆಕ್ಲೆಸ ಇನ್ನೊಂದ್ಸತಿನ ಮನೆ ಕೊಡ್ಬೇಡಿ ಕಣಂಟಿ, ಆಮೇಲೆ ಹೋಯ್ತು ಬತ್ತು ಆಮೇಲೆ ನಮ್ಮ ಜೀವ ತೆಗಿಬೇಡಿ.
ಅಯ್ಯೋ ಕೊಡಕ್ಕಿಲ್ಲ ಬಿಡು, ಏನು ಹೆಚ್ಚಾಗಿದ್ದದ ಮಗ, ಕೊಡಕ್ಕಿಲ್ಲ ಕಂದ್ ಬಿಡು. ನಾನೇ ಕೊಡನಪ್ಪ, ಕೊಡಕ್ಕಿಲ್ಲ ಕಂದ್ ಬಿಡು.
ಸರಿ ಕಣಂಟಿ ಆಯಿತು, ಹುಷಾರಾಗಿ ಮಡಿಕೊಳ್ಳಿ.
ಹ್ಞೂ ಆಯ್ತು ಕಣ್ ಗೋವಿಂದ. ಹೇಳತ್ತ ಹ್ಞೂ ಬಂದ್ಬಿಟ್ಟು ಈಗ ತಾನೇ ಕೊಟ್ಬಿಟ್ಟು ಹೋದ ಕಣವ.
ಬಂದಿದ್ನಂಟಿ. ಏನಂತಿದ್ನಂಟಿ? ಏನಾರು ಅನುಮಾನ ಬಂದಿದ್ದು ನನ್ನ ಮೇಲೆ?
ಅಯ್ಯೋ ಮಗ, ಭಾಳ ಅನುಮಾನ ಬಂದದೆ. ನೀನು ಬುದ್ಧಿಲ್ವ ನಿನಗೆ? ಅಲ್ಲ, ನೆನೆ ದಿವಸ ಬರ್ತಡೆಗೆ ದೇವಸ್ಥಾನ ಕರೆದಂತೆಲ್ಲ ಹೋಗುವೆ ನೀನು, ಯಾಕೆ ಹೋಗ್ನಿಲ್ಲ? ಹೋಗ್ದೆ ಹೊತ್ತಿಗೆ ಅನುಮಾನ ಬಂದದೆ, ಯಾಕೋ ಬ ವಾತಾವರಣದಲ್ಲಿ ಅವಳ ನಡವಳಿಕೆ ಬದಲಾವಣೆ ಆಗದೆ ಕಣಂಟಿ ಅನ್ಕೊಂಡು ಅಂತಿದ್ದ ಕಣ್ ಮಗ.
ನಿನಗೆ ಬುದ್ಧಿ ಇಲ್ವಾ ನಿನಗೆ? ಹೆಂಗ್ ನಗ್ನಗಿತ ಇರಬೇಕು ಅವ್ನು ಕೊಟ್ಲುವೆ ಅಂತ.
ಅಲ್ಲ ಕಣಟಿ, ಹೆಂಗಂಟಿ ನಗ್ ನಗಿತಾ ಇರಾನೆ, ಹೆಂಗಿರೋದು ಹೇಳಿ ನೀವೇ, ಹೆಂಗಂಟಿ ಇರಾನೆ ನಿಮ್ಮ ಕಣ್ ಮಟ್ಟಿಗೆ ನಮ್ಮನ್ನ ಯಾವ ಥರದ ಹೊಟ್ಟೆ ಉರ್ಸ ನೀವು? ಇವನು ಇವನು ಕುತ್ಕೊಳ್ಳೋದು ನನ್ಗೆ ಇರಕ್ಕೆ ನಂಗೆ ಹಣೆ ಬಂದಿದ್ದಂತೆ ನನಗೆ ಹೇಳ್ತಿರಲ್ಲ ನೀವು. ಹಾಂ, ಆಮೇಲೆ ಅದಲ್ದಾನೆ ಅಲ್ಲಿ ಬರ್ತಡೇಲಿ ನನಗೂ ಸಾಕಾದಂಗೆ ಆಗಿತ್ತು ನನಗೆ. ಇವನು ಕೂಡ ಬರ್ತಡೆ ಸರ್ಪ್ರೈಸ್ ನೋಡಿ ಸಾಕಾಗದು ನಿಮಗೆ ಗೊತ್ತಲ್ಲ. ಏನಿಲ್ಲ ಅಂತಿಲ್ಲ, ಅಡುಗೆ ಮಾಡಿಬಿಟ್ಟಿದ್ದಂತೆ, ಪಾಯಸ ಕಾಯಿಸ್ಬಿಟ್ಟಿದ್ದಂತೆ. ದೇವಸ್ಥಾನ ಕೊಟ್ಟವಕ್ಕೆ ಏನು ಮದುವೆ ಗಂಡಂಗೆ ರೆಡಿ ಕೂತಾನೆ. ನನಗೆ ಹತ್ತಿ ಬಂದ್ಬಿಡ್ತು. ಏನು ಏನು ಗಿಫ್ಟ್ ಕೊಟ್ಟಿದ್ದಾರಂಟಿ? ಏನೂ ಇಲ್ಲ ಕಣಂಟಿ, ಏನಂದ್ರೆ ಏನೂ ಇಲ್ಲ. ಹೇಳಿ ನೀವೇ, ನನ್ನ ಕೋಪ ತಕ್ಕಿಲ್ಲ ನನಗೆ. ಅದಕ್ಕೆ ನಾನು ಹೋಗಿ ನಾನು ಅತ್ತಿಯಾಗ ಆಡೋದು ನೋಡ್ಬಿಟ್ಟೆಯ.
ಅಡ್ಡಿ ದಡ್ಡಿ ಕಂದ್ಬಿಡು, ಅನ್ಮಾನ ಬರಕಿಲ್ವಾ ನೀನು ಹಿಂಗೆ ಆಡಿದ್ರೆ? ನಗ್ ನಗಿತಾವ ಹೋಗ್ಬಿಟ್ಟು ಬಂದ್ಬಿಟ್ಟಿದ್ರೆ ಏನಾಯ್ತಿತ್ತು? ಅಯ್ಯೋ ದಡ್ಡಿ ಕನ್ಲತ್ತ ನೀನು, ಏನೇ ಅಲ್ಲಿ ಬುದ್ಧಿ ಕಲಿಬೇಕು ಅಂದ್ರೆ ಭಾಳ ಬೇಕು ಕಂದ್ಬಿಡು ನಿಮಗೆ. ಅಯ್ಯ
ಹಂಗಲ್ಲ ಕಣಂಟಿ, ಹೇಳ್ತಿರಲ್ಲ ತಿರ್ಗವ, ಅವ್ನು ಆಡಿದೆಲ್ಲ ಆಡ್ಲಿ ಅಂದ್ಬಿಟ್ಟು ಸುಮ್ಮನಿರ್ಬೇಕಂಟಿ. ಅತ್ತಿಯಾಗ ಆಡಕ್ಕೆ ಬರ್ತಾನೆ ಕಣಂಟಿ ನನ್ ಕುಟೆ, ನಂಗೆ ಇಷ್ಟ ಆಯ್ಕಿಲ್ಲ ನನಗೆ. ಅದು ಹೆಂಗಾರೆ ಯಾಕೆ ಕೊಟ್ಟೋಲಿ ಆಂಟಿ, ಹುಷಾರು ಕಣಂಟಿ ನೆಕ್ಲೆಸು.
ಮತ್ತೆ ಬೇಕಾದ್ರೆ ಈಗಲೇ ಬಂದು ತಗೊಂಡು ಹೋಗು ನಿಂದ. ಏನಂಗ ಹದಿನಾರು ಸತಿ ಹುಷಾರು ಹುಷಾರು ಅಂತ ಏನು ನೆಕ್ಲೆಸ ನೆಕ್ಲೆಸ್ ಹುಷಾರು ನೆಕ್ಲೆಸ್ ಹುಷಾರು ಅಂದ್ರೆ ಏನು ತಿನ್ಕೊಬಿಟ್ಟನ ಹರ್ಕೊಂಡು? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ನಿನ್ಗೆ ಅಷ್ಟೊಂದು ಮನಿದ್ರೆ ಬೇಕಾದ್ರೆ ಈಗಲೇ ಕರ್ದಿ ಗೋ ನಮ್ಮ ಗೋವಿಂದನ್ಗೆ ಕೊಟ್ಬಿಡ್ತೀನಿ, ಇದು ನಂದಲ್ಲ ಲತೊಂದು ಅಂದ್ಬಿಟ್ಟು.
ಅಲ್ಲ ಕಣಂಟಿ, ಎದ್ರುಕೊಂಡಿರೋ ಮೇಲೆ ಆವ್ಯಾಸ್ತಂಗೆ ನೀವು ತಿರ್ತಿರ್ಗ ಹಂಗೆ ಮಾತಾಡ್ತಿರಲ್ಲ ಆಂಟಿ. ಹ್ಞೂ ಸರಿ ಕಂದ್ಬಿಡಿ.
ಮತ್ತೆ ಇನ್ನೇನು ಮಾಡ್ಬೇಕಾಗಿತ್ತು ನಿನಗೆ? ಮತ್ತೆ ನೀನೇ ತಾನೇ ಮಡ್ಗು ಅಂದವಳು, ನೀನೇ ತಿರ್ಗ ಹುಷಾರು ಹುಷಾರು ಅಂದರೆ ಇನ್ನೆಂಗೆ ಹುಷಾರಾಗಿ ಮಡ್ಗಾರು? ಏನು ಬೀದಿಲಿ ಮಡಗ್ತಿದ್ನ? ಪೆಟ್ಟಿಗೆಲೆ ಯಾಕೆ ಮಡ್ಗೋತಕ್ಕ ಸುಮ್ಕೀರು. ಅಯ್ಯಪ್ಪ, ಇನ್ನೊಂದ್ಸತಿ ಕೇಳಿದ್ರೆ ಮಾತ್ರ ನಾನು ತಂದೆ ಗೋವಿಂದನ ಮುಂಗಡಲೆ ಕೊಟ್ಬಿಡ್ತೀನಿ ಕಣವ. ನೀನು ಏನಾರು ಅನ್ಕೋ, ಏನಾರು ಮಾಡ್ಕೊ ಅಂದ್ಬಿಟ್ಟು.
ಅಯ್ಯೋ ಆಂಟಿ, ಇದೇನಂಟಿ ಹಿಂಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಿರಲ್ಲ ಆಂಟಿ ನೀವು? ಸರಿ ಕಂತ ಹಾಕಿ ನೀವೇ ಸುಮಾರಾಗಿ ಎದುರಿಸ್ತಿದ್ರಿ ಅಲ್ಲ, ಯಾಕಂಟಿ?
ಯಾಕೂ ಇಲ್ಲ ಗೀಕೂ ಇಲ್ಲ ನೋಡ್ ಮಗ, ನಾನು ಯಾವಾಗ ನಮ್ಗೆ ಬೇಕೋ ಹಾಕೊಂಡು ನಾನು ಸೋಕಿ ಮಾಡೋದೇ. ನೀನು ಏನಾರು ಅಪ್ಪರ ಬರುವಂತ ಮಾಡಿದ್ರೆ ಗೋವಿಂದನ ಮುಂಗಡೆ ತಂದು ಕೊಡ್ತೀನಿ ಕಣವ, ಅಷ್ಟೇ. ಈಗ ನನ್ನ ಕೈಲಿ ನಾನು ಗೋವಿಂದ ತಂದು ಕೊಟ್ಟಿರೋದು ಅವನ ಕೈಲಿ ಕೊಟ್ಬಿಡ್ತೀನಿ, ನೀನು ಇರ್ತಿದೆ ಕತ್ ಮಡಿಕಪ್ಪ ಅಂತ.
ಏನಂಟಿ ಹಿಂಗೆಲ್ಲ ಅಂತೀರಲ್ಲ ನೀವು?
ಇನ್ನೇನು ಅನ್ಬೇಕು, ಇರೋದನ್ನೇ ಹೇಳ್ತಿರೋದು ನಾನು. ಮತ್ತೆ ಇನ್ನೇನು, ಮತ್ತು ನೀನು ನನ್ನ ಮೇಲೆ ನಂಬಿಕೆ ಇಲ್ದೋದಳಂಗೆ ಆಡಿದ್ರೆ?
ಅಯ್ಯೋ ನಂಬಿಕೆ ಇರೋದು ಕೆಲವಂಟಿ, ಕಂಪ್ಲೇಂಟಿದ್ದು ಒಂದಿದ್ದು.
ಸರಿ ಸರಿ ಆಯಿತು, ನಿನ್ನ ಚಿನ್ನವೇನ ನಿನ್ನ ಚಿನ್ನ ಸರ್ವೇನು ತೀರ್ಕೊಂಡು ಕುಡ್ಕೊಳಕ್ಕಿಲ್ಲ ನಾನು. ಮುಡುಗು ಆಯಿತು, ಮಾಡ್ತೀನಿ ಆಮೇಲೆ.
ಹ್ಞೂ ಸರಿ ಕಣಂಟಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.